ಎಲ್ಲರಿಗೂ ನಮಸ್ಕಾರ. ಈ ಇನ್ಸ್ಟೆಂಟ್ ಆಗಿ ಮಾಡುವಂತಹ ಉಪ್ಪಿನಕಾಯಿ ರೆಸಿಪಿಯನ್ನು ಸುಮಾರು ನಲವತ್ತೈದು ಸಾವಿರ ಜನರು ನಾಲ್ಕು ದಿನದಲ್ಲಿ ನೋಡಿದ್ದೀರಿ ನೋಡಿ. ನೋಡಿದ ಎಲ್ಲರಿಗೂ ಧನ್ಯವಾದ. ಕೆಲವರು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದೀರಿ ನೋಡಿ, ಉಪ್ಪಿನಕಾಯಿಗೆ ಎಷ್ಟು ಉಪ್ಪು ಹಾಕಬೇಕು ಅಂತ. ಉಪ್ಪಿನಕಾಯಿಗೆ ಉಪ್ಪು ಎಷ್ಟು ಹಾಕಬೇಕಂದ್ರೆ ನೀವು ತಗೊಂಡ ಮಾವಿನಕಾಯಿ ಎಷ್ಟು ಹುಳಿ ಉಂಟು ನೋಡಿ, ಅದರ ಮೇಲೆ ಅದು ಡಿಪೆಂಡ್ ಆಗಿರ್ತದೆ.
ನೀವು ಹಾಕಿದ ಉಪ್ಪು ಸ್ವಲ್ಪ ಕಡಿಮೆ ಆಗಿದ್ರೆ ಮತ್ತೆ ರುಚಿ ನೋಡಿ ಮತ್ತೆ ಒಂದು ಸ್ವಲ್ಪ ಉಪ್ಪು ಹಾಕ್ಲಿಕ್ಕಾಗ್ತದೆ. ಉಪ್ಪು ಹಾಕುವಾಗ ಸಣ್ಣ ಉಪ್ಪೇ ಹಾಕಿದರೆ ಮಾವಿನ ಹೋಳುಗಳಿಗೆ ಬೇಗ ಉಪ್ಪು ತಾಗ್ತದೆ.
ಎಷ್ಟು ದಿನ ಸ್ಟೋರ್ ಮಾಡ್ಬೋದು ಅಂತ ಒಬ್ರು ಕೇಳಿದ್ರು. ಇದನ್ನು ಸಾಧಾರಣ ಫ್ರಿಜ್ ಇಲ್ಲದೆ ನಿಮಗೆ ಒಂದು ತಿಂಗಳು ಬೇಕಿದ್ರೂ ಇಡ್ಬೋದು ನೋಡಿ. ಮತ್ತು ಫ್ರಿಜ್ ಇದು ಇದ್ದರೆ ಒಂದು ಆರು ತಿಂಗಳಾದರೂ ಇಡ್ಲಿಕ್ಕೆ ಬರ್ತದೆ. ಜಾಸ್ತಿ ಮಾವಿನಕಾಯಿ ಸಿಕ್ಕಿದ್ರೆ ಅದನ್ನು ಕಟ್ ಮಾಡಿ ಉಪ್ಪಿನಲ್ಲಿ ಹಾಕಿಟ್ರೆ ನಿಮಗೆ ಬೇಕಾದಾಗ ಸ್ವಲ್ಪ ಸ್ವಲ್ಪ ತೆಗೆದು ಉಪ್ಪಿನಕಾಯಿ ಮಾಡ್ಬೋದು ನೋಡಿ. ನಾವು ಹೀಗೆ ಮಾಡ್ತೇವೆ, ಹಾಗಾಗಿ ನಾವು ಒಂದೇ ಸಾರಿ ಹಾಕಿ ಸ್ಟೋರ್ ಮಾಡಿ ಇಡುವುದಿಲ್ಲ ನೋಡಿ.
ಈ ಉಪ್ಪಿನಕಾಯಿ ವಿಡಿಯೋ ನೋಡೋದವರು ಒಂದು ಸಾರಿ ನೋಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.